ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ G T Nati Satish, G N C chicken distribution marketing ವತಿಯಿಂದ ನಾವು ನಾಟಿ ಕೋಳಿ ಮತ್ತು ಮೊಟ್ಟೆಗಳನ್ನ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ, ಮಾರ್ಕೆಟ್ ಮಾಡ್ತಾ ಇದ್ದೀವಿ. ಆತ್ಮೀಯ ರೈತ ಬಾಂಧವರೇ, G N C chicken YouTube ವೀಕ್ಷಣೆ ಮಾಡ್ತಕ್ಕಂತ ರೈತ ಬಾಂಧವರೇ ಹಾಗೂ ಸ್ನೇಹಿತ ಮಿತ್ರರೇ, ನಾನಿದಿನ ಒಂದು ನಾಟಿ ಕೋಳಿ ಸಾಕಾಣಿಕೆ ಮಾಡಿರ್ತಕ್ಕಂಥ ಒಬ್ಬ ಯುವ ರೈತರ ಒಂದು ತೋಟದಲ್ಲಿದ್ದೀನಿ. ಇವರು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿ ಯಶಸ್ವಿಯಾಗಿದ್ದಾರೆ. ಇವರ ನಾಟಿ ಕೋಳಿ ಸಾಕಾಣಿಕೆಯ ಪದ್ಧತಿಯ ಬಗ್ಗೆ, ನಾಟಿ ಕೋಳಿ ಸಾಕಾಣಿಕೆಯಿಂದ ಅವ್ರಿಗಾದಂತ ಅನುಭವಗಳ ಬಗ್ಗೆ ನಾನು ನಿಮ್ಗೆ ಅವರ ಅನುಭವವನ್ನ ತಿಳ್ಕೊಡ್ತೇನೆ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಿ ಸರ್?
ನಮಸ್ತೆ. ಚೆನ್ನಾಗಿದೆ.
ಸರ್, ಈಗ ನಮ್ಮ ಜಿ ಎನ್ ಸಿ ಚಿಕನ್ ವತಿಯಿಂದ ನಾವು ನಾಟಿ ಕೋಳಿ ಮತ್ತು ಮಾ- ಮೊಟ್ಟೆಗಳನ್ನ ಮಾರ್ಕೆಟ್ ಮಾಡ್ತಾ ಇದೀವಿ, ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡ್ತಾ ಇದೀವಿ. ನೀವು ಕೂಡ ನಮ್ಮ ಜಿ ಎನ್ ಸಿ ಚಿಕನ್ ವತಿಯಿಂದ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದೀರಿ. ಹೇಗ್ ಸಾಕಾಣಿಕೆ ಮಾಡ್ತಾ ಇದ್ದೀರಿ ಸರ್?
ನಾವು ತೊಂಬತ್ತು ಪರ್ಸೆಂಟು ಎಲ್ಲ ನ್ಯಾಚುರಲ್ ಆಗಿ ಸಾಕ್ತಾ ಇದ್ದೀವಿ. ಆ, ಚೆನ್ನಾಗೇ ಬರ್ತಾ ಇದೆ.
ಮತ್ತೆ ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು ಅಂತ ಈ ಯಾವಾಗ ನಿಮ್ಗೆ ಆ- ಅನಿಸ್ತು ಸರ್?
ನಾವು ಮೊದಲು ಫೋನಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೋ. ಆ, ಚ- ಚಾಕಿ ಮಾಮೂಲಿ ಎಲ್ಲ ಜೋರಾಗಿ ಸಾಕ್ತಾ ಇದ್ರು. ಕೆಲವರೆಲ್ಲ ಒಂದು ಐದು ಹತ್ತು ಕುಂಟೆ ಜಾಗಕ್ಕೆ ಮಾತ್ರ ಫೆನ್ಸ್ ಹಾಕೊಂಡು ಅಷ್ಟರಲ್ಲೇ ಸಾಕ್ತಿದ್ರು. ನನಗನ್ನಿಸ್ತು ಐದು ಹತ್ತು ಕುಂಟೆಲ್ ಸಾಕೋದ್ರಿಂದ ಅವಕ್ಕೆ ಸಾಕಷ್ಟು ನ್ಯಾಚುರಲ್ ಮೇವು ಸಿಗುದಿಲ್ಲ. ಹಂಗಾಗಿ ಏನ್ ಮಾಡಿದೆ, ನಾನು ಸ್ವಂತನೇ ಏನಾರ ಅಲ್ಲಿ ನ್ಯಾಚುರಲ್ ಆಗಿ ಸಾಕ್ಬೇಕು, ಆ, ಮತ್ತೆ ಕ್ವಾಲಿಟಿ ಆಗಿರುವಂತ ಕೋಳಿಗಳನ್ನ ಸಾಕ್ಬೇಕು ಅಂದ್ಬಿಟ್ಟು ನಮ್ದು ಒಂದು ಜಾಗ ಇತ್ತು. ನಮ್ದೊಂದು ಮೂರುವರೆ ನಾಲ್ಕು ಎಕರೆ ಪ್ಲಾಟ್ ಇತ್ತು.
ಇದು ಎಷ್ಟು ಎಕರೆ ಇದೆ ಸರ್ ಜಾಗ ನಿಮ್ದು?
ಇದು ಮೂರುವರೆ ಮೂರು ಮುಕ್ಕಾಲು ಎಕರೆ ಬರುತ್ತೆ.
ಮೂರುವರೆ ಎಕರೆನಲ್ಲಿ ನೀವೇನೇನ್ ಹಾಕೊಂಡಿದ್ದೀರಿ ಸರ್?
ಮೂರುವರೆ ಎಕರೆಯಲ್ಲಿ ನಾವು ತೆಂಗು, ಮತ್ತೆ ಮಿಶ್ರ ಬೆಳೆಯಾಗಿ ಅಡಿಕೆ ಇದೆ, ಆ ಮತ್ತೆ ಸ್ವಲ್ಪ ಗಂಧ ಇದೆ. ಅದ್ರ ಜೊತೆಗೆ ಒಂದಷ್ಟು ನುಗ್ಗೆ ಮರಗಳಿದಾವೆ, ಸೊಪ್ಕೆ ಆಡು ಕುರಿಗೆ ಸೊಪ್ಕೆ ಅಂತ ಅಂದ್ಬಿಟ್ಟು. ಆ, ಅದ್ರ ನುಗ್ಗೆ ಮರಗಳು. ಆ, ಒಂದ್ ಕಡೆ ಜಾಸ್ತಿ ಒಂದ್ ಸ್ವಲ್ಪ ಒಂದಷ್ಟು ಗಂಧದ ಗಿಡಗಳನ್ನು ಹಾಕಿದೀವಿ. ಆ, ಸುತ್ತ ಔಟ್ ಸೈಡಲ್ಲೆಲ್ಲ ಒಂದಷ್ಟು ಬಾಳೆ ಗಿಡಗಳು ಹಾಕಿದೀವಿ. ಆ, ಮತ್ತೆ ಮಧ್ಯ ಸ್ವಲ್ಪ ಎಲೆ ಬಿತ್ತು, ಅದು ಒಂದ್ ಸ್ವಲ್ಪ ಏನೋ ಈ ಸರಿ ಲಾಸ್ ಆಗ್ಬಿಟ್ಟಿದೆ. ಅದ್ರ ಮಧ್ಯದಲ್ಲಿ ನಾವು ನ್ಯಾಚುರಲ್ ಆಗಿ ನಾಟಿ ಕೋಳಿ ಸಾಕ್ತಾ ಇದೀವಿ.
ಆ, ತು- ಆತ್ಮೀಯ ರೈತ ಬಾಂಧವರೇ, ನೋಡಿ ಇವರು ಇರ್ತಕ್ಕಂತ ಮೂರ್ನಾಲ್ಕು ಎಕರೆಯಲ್ಲಿ ಮಿಶ್ರ ಬೆಳೆಯನ್ನ ಬೆಳೆಯುತ್ತಿದ್ದಾರೆ. ಅಡಿಕೆ ಇರ್ಬೋದು, ಆ ತೆಂಗಿರ್ಬೋದು, ಆ, ಬಾಳೆ ಇರ್ಬೋದು, ಮತ್ತೆ ಶ್ರೀಗಂಧ ಇರ್ಬೋದು, ರೇಷ್ಮೆ ಇರ್ಬೋದು. ಇದರ ನಡುವೆ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಇವರು ಮಿಶ್ರ ಬೆಳೆಯ ಮುಖಾಂತರ ಇವರು ವ್ಯವಸಾಯವನ್ನ ಮಾಡಿ ಯಶಸ್ವಿಯಾಗಿದ್ದಾರೆ. ಮತ್ತೆ ಸರ್, ನಿಮ್ಮ ನಾಟಿ ಕೋಳಿ ಮಾರ್ಕೆಟ್ ಬಗ್ಗೆ ಏನ್ ಹೇಳ್ತೀರಿ? ನಿಮ್ಮ ಮಾರ್ಕೆಟ್ ಹೇಗ್ ಮಾ- ನಡೀತಿದೆ?
ಮಾರ್ಕೆಟು ಕೆಲವರು ಇಲ್ಲೂ ಬಂದು ತಗೊಂಡೋಗ್ತಾರೆ. ಅದ್ರ ಜೊತೆಗೆ ನಿಮ್ಮ ಜಿ ಎನ್ ಸಿ ಇದ್ರವರು G N C chicken distributor ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಚಿಕನ್ ನಮ್ಮ G N C chicken distribution marketing
ಅವರು ಸಾಕಷ್ಟು ಮಾರ್ಕೆಟಿಂಗ್ ಮಾಡಿದ್ದಾರೆ. ಹಂಗಾಗಿ ಸಾಕ್ತಾ ಇದ್ದೀವಿ.
ಈ ಮತ್ತೆ ಏನ್ ಅನ್ಸುತ್ತೆ ಸರ್, ನಾಟಿ ಕೋಳಿಗಳನ್ನ ಹೆಚ್ಚಿಗೆ ಸಾಕ್ಬೇಕು ಅಂತ ಏನಾರ ಅನ್ಸುತ್ತಾ?
ಸರ್, ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡಬೇಕು ಅಂದ್ಕೊಂಡೇ ಇದ್ದೀವಿ. ನಮ್ಗೆ ಇರೋದ್ರಲ್ಲಿ ಪರವಾಗಿಲ್ಲ. ಅಂದ್ರೆ ಅವಕ್ಕೆ ಅಂತ ನಾವು ಆ, ಜಾಸ್ತಿ ಕೆಲಸ ಮಾಡ್ಬೇಕಲ್ಲಿ ಒತ್ತಡ ಅಲ್ಲಿ ಇರೋದಿಲ್ಲ.
ಒತ್ತಡ ಇಲ್ಲ. ಹಾ ಹಾ
ಅವು ಅವಕ್ಕ ನಾವು ಸುತ್ತ ಒಂದ್ ನಾಲ್ಕು ಎಕರೆಗೂ ಫುಲ್ಲು ಕ್ಲೀನಾಗಿ ಬೇಲಿ ಮಾಡಿದೀವಿ. ಯಾವುದೇ ನಾಯಿ ಪಾಯಿ ಬರ್ದಂಗೆ, ಆ, ಅವಕ್ಕೆ ಯಾವುದೇ ರೀತಿ ಬಂದ್ರೆ ಸೆಕ್ಯೂರಿಟಿ ಮಾಡಿದೀವಿ.
ಯಾವುದೇ ಕೀರ ಅದ್- ನಾಯಿಗಳು ಬರ್ದಂಗೆ ಸೆಕ್ಯೂರಿಟಿ ಮಾಡ್ಕೊಂಡಿದ್ದೀರಿ.
ಹಂಗಾಗಿ ಬೆಳಗ್ಗೆನೆ ಅವನ್ನ ಈಚೆ ಬಿಟ್ಟಾಗ ಆರಾಮಾಗಿ ಮೇಯ್ತವೆ. ನಮ್ಗೆ ಸ್ವಲ್ಪ ಮೇಂಟೆನೆನ್ಸ್ ಬಹಳ ಕಮ್ಮಿ. ನಾವ್ ಯಾವ್ದೇ ಒಂದು ಹಸು ಕಟ್ಕೊಂಡ್ರು ಬೆಳಿಗ್ಗೆ ಹೋಗಿ ಮೇವ್ ಹಾಕ್ಬೇಕು, ಹಾಲು ಕರಿಬೇಕು. ಆ, ಅದ್ರದ್ದು ಬೆಳಗ್ಗೆ ಅಂತ ಅಂದಾಗಿಂತ ಅದ್ರದ್ದು ಸ್ವಲ್ಪ ಸುಮಾರು ಒಂದು ಸುಮಾರು ಕೆಲಸ ಹಿಡದೇ ಹಿಡಿತದೆ. ಆದ್ರೆ ಇವಕ್ಕೆ ಅಂತ ನಾವೇನ್ ಜಾಸ್ತಿ ಏನ್ ಸಾಯಂಕಾಲ ಸಾಯಂಕಾಲ ಒಂದ್ ಟೈಮ್ ಮೇವ್ ಹಾಕ್ಬೇಕಷ್ಟೇ. ನಾವು ನ್ಯಾಚುರಲ್ ಆಗಿ ಒಂದ್ ನಾಲ್ಕು ನಾಲ್ಕೂವರೆ ಐದು ಗಂಟೆ ಹಂಗೆ ಮೇವ್ ಹಾಕ್ಬಿಟ್ರೆ ಅವೆಲ್ಲ ಮೇಯ್ಕೊಂಡು ಕ್ಲೀನಾಗಿ ಅವೇ ಬಂದು ಒಳಗಡೆ ಮನೆ ಒಳಗಡೆ ಬಂದು ಕೂತ್ಕೋತವೆ. ಮತ್
ಆ ರೈತ ಬಾಂಧವರೇ, ನಾವು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡೋದ್ರಿಂದ ಮೇಂಟೆನೆನ್ಸ್ ಕಮ್ಮಿ ಇರುತ್ತೆ. ಉಳಿದಂತೆ ನಮ್ಮ ಹೈನುಗಾರಿಕೆ ಹಸು ಮತ್ತು ಇತರ ಸಾಕಾಣಿಕೆಯಲ್ಲಿ ಹೆಚ್ಚಿನ ಮೇಂಟೆನೆನ್ಸ್ ಆಗುತ್ತೆ. ನಾವು ನಾಟಿ ಕೋಳಿಗಳಿಗೆ ಮೇವು ಹಾಕ್ಬಿಟ್ಟು ಎಲ್ಲಾದ್ರೂ ಹೊರಗಡೆ ಹೋದ್ರೆ ಆರಾಮಾಗಿ ಮೇಯ್ಕೊಂಡಿರ್ತವೆ ಅಂತಕ್ಕಂಥದ್ದು ನಮ್ಮ ಯುವ ರೈತರು ರವಿಯವರ ಒಂದು ಅನಿಸಿಕೆ. ನೋಡಿ, ಏ, ನ- ನಮ್ಮ ವ್ಯವಸಾಯದಲ್ಲಿ ನಾಟಿ ಕೋಳಿ ಸಾಕಾಣಿಕೆ ಒಂದು ಉಪಕಸುಬಾಗಿರ್ತಕ್ಕಂಥದ್ದು. ಆ ಈ ಉಪಕಸುಬನ್ನ ಕಸುಬಾಗಿ ಇವರು ಈ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇವರು ಮೊದಲು ರೇಷ್ಮೆಯನ್ನು ಹೆಚ್ಚಾಗಿ ಬೆಳೀತಿದ್ರು. ರೇಷ್ಮೆಯನ್ನು ಬೆಳೀತಿದ್ರಿ ಅಂದ್ರೆ ಎಷ್ಟು ಬೆಳೀತಿದ್ರಿ ಸರ್?
ರೇಷ್ಮೆ ಬೆಳೀತಾ ಇದ್ದೋ. ರೇಷ್ಮೆ ನಾವು ಒಂದ್ ಮುನ್ನೂರು ಮೊಟ್ಟೆ, ಇನ್ನೂರೈವತ್ತು ಮೊಟ್ಟೆ ಒಂದೊಂದು ಬ್ಯಾಚ್, ಪ್ರತಿ ತಿಂಗಳು ಒಂದೊಂದು ಬ್ಯಾಚ್ ಬೆಳೀತಾ ಇದ್ದೋ. ಆ, ಅದು ಈಗ ಸ್ವಲ್ಪ ಇವೆಲ್ಲ ಬೇರೆ ಗಿಡಗಳೆಲ್ಲ ಇದ್ದಾಗ ಆ ರೇಷ್ಮೆ ಗಿಡಕ್ಕೆ ಸರಿ ಹೋಗಲ್ಲ. ತುಂಬಾ ಸೀಡ ಜಾಸ್ತಿ ನೆರಳಾಗೋದ್ರಿಂದ ರೇಷ್ಮೆ ಗೂಡು ಕ್ವಾಲಿಟಿನೂ ಬರ್ತಿರ್ಲಿಲ್ಲ, ಬೆಳೆ ಸರಿಯಾಗಿ ಆಯ್ತಾ ಇರ್ಲಿಲ್ಲ. ಹಂಗಾಗಿ ಅದನ್ನ ಕಮ್ಮಿ ಮಾಡಿ ಇದನ್ನ ಟ್ರೈ ಮಾಡ್ದೋ. ಫಸ್ಟು ಪ್ರಾಯೋಗಿಕವಾಗಿ ಒಂದು ಮುನ್ನೂರು ಕೋಳಿ ತಂದು ಸಾಕ್ತೋ. ಪರವಾಗಿಲ್ಲ, ಚೆನ್ನಾಗಿ ಬತ್ತು ನಮಗೆ. ಏನು ಏನು ರಿಸ್ಕ್ ಇಲ್ದಂಗೆ ಒಳ್ಳೆ ಆ, ಮತ್ತೆ ನ್ಯಾಚುರಲ್ ಆಗಿ ತೆ- ಕೋಳಿ ಕ- ನಾವು ಕೊಡೋರ್ಗುನು ಚೆನ್ನಾಗಿರ್ತದೆ, ಅವ್ರಿಗೂ ಒಳ್ಳೆ ಕ್ವಾಲಿಟಿ ಆದಂತ ಕೋಳಿ ಸಿಕ್ತಂಗೆ ಆಯ್ತದೆ, ತಿನ್ನೋರ್ಗೂ ಆರೋಗ್ಯವಾದಂತ ಕೋಳಿ ಮಾಂಸ ಸಿಗ್ತದೆ. ಅದ್ರ ಜೊತೆಗೆ ನಮಗೂ ಒಂದಷ್ಟು ಲಾಭ ಇದೆ. ನಮಗೂ ಜಾಸ್ತಿ ಶ್ರಮ ಇಲ್ದಂಗೆನೆ ಕೋಳಿಗಳನ್ನ ಸಾಕ್ತಾ ಇದೀವಿ. ಮೊಟ್ಟೆ ಮೊಟ್ಟೆಗಳು ಕೊಡ್ತಾ ಇದೀವಿ. ಸುಮಾರು ಚೆನ್ನಾಗಿ ನ್ಯಾಚುರಲ್ ಮೊಟ್ಟೆಗೂ ಬಹಳ ಡಿಮ್ಯಾಂಡ್ ಇದೆ. ಆ, ನಾವು ಪೂರೈಸಕ್ ಆಯ್ತಾ ಇಲ್ಲ. ಹಂಗಾಗಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಬೇಕು ಅಂತ ಇದೀವಿ.
ಆತ್ಮೀಯ ರೈತ ಬಾಂಧವರೇ, ನೋಡಿ, ನಮ್ಮ ಯುವ ರೈತರಾದಂಥ ರವಿಯವರ ಅನಿಸಿಕೆಯಲ್ಲಿ ನಾಟಿ ಕೋಳಿ ಸಾಕಾಣಿಕೆ ಪದ್ಧತಿ ಬಹಳ ಆ, ಉತ್ತಮವಾದದ್ದು, ಮತ್ತೆ ರೈತರಿಗೆ ಉತ್ತಮ ಆದಾಯವನ್ನ ತಂದುಕೊಡುವಂಥದ್ದು. ಮತ್ತೆ ಮಿಶ್ರ ಬೆಳೆಯಾಗಿ ನಾವು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಿದ್ರೆ ತುಂಬಾ ಆದಾಯವೂ ಇದೆ. ಮತ್ತೆ ರೈತರು ಹೆಚ್ಚಾಗಿ ಮಿಶ್ರ ತಳಿಯನ್ನ, ಮಿಶ್ರ ಬೇಸಾಯ ಪದ್ಧತಿಯನ್ನ ಅಳವಡಿಸ್ಕೋಬೇಕು. ಮತ್ತೆ ಮಿಶ್ರ ಬೇಸಾಯ ಪದ್ಧತಿಯಲ್ಲಿ ಈ ನಾಟಿ ಕೋಳಿ ಸಾಕಾಣಿಕೆ ಅತ್ಯುತ್ತಮವಾದಂತ ಒಂದು ಆದಾಯದ ಮೂಲ ಆಗಿರ್ತದೆ ರೈತರಿಗೆ. ಮತ್ತೆ ಎಲ್ಲಾ ರೈತರು ತಮ್ಮ ಜಾಗದಲ್ಲಿ ಅಥವಾ ತೋಟದಲ್ಲಿ ತಾವಿರುವ ಒಂದು ಚಿಕ್ಕ ಪ್ರದೇಶದಲ್ಲಿ ಐವತ್ತು, ನೂರು, ಇನ್ನೂರು, ಮುನ್ನೂರು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಿದ್ರೆ ಮನೆಗೂ ಕೂಡ ಉತ್ತಮವಾದಂತ ಆಹಾರ ಸಿಗುತ್ತೆ, ಪೌಷ್ಟಿಕಾಂಶ ಮೊಟ್ಟೆಗಳು ಸಿಗುತ್ತೆ. ತದನಂತರದಲ್ಲಿ ಉಳಿದಂತ ಕೋಳಿ ಮೊಟ್ಟೆಗಳನ್ನ ಬೇರೆಯವರಿಗೆ ನಾವು ಮಾರ್ಕೆಟ್ ಮಾಡುವ ಮುಖಾಂತರ ನಾವು ಆರ್ಥಿಕ ಸ್ವಾವಲಂಬನೆಯನ್ನ ಕೂಡ ಹೊಂದ್ಬೋದು, ಆರ್ಥಿಕವಾದಂತ ಒಂದು ಮೂಲವನ್ನ ನಾವು ಕಂಡ್ಕೋಬಹುದು. ಹಾಗಾಗಿ ಈ ರೈತರಿಗೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂತಂದ್ರೆ, ಮಿಶ್ರ ಬೆಳೆಯ ತಳಿಯನ್ನ, ಮಿಶ್ರ ಪದ್ಧತಿಯನ್ನ ನೀವು ಅಳವಡಿಸ್ಕೊಳ್ಳಿ, ಮಿಶ್ರ ತಳಿಯನ್ನ.
ನಮ್ಮ ಸ್ವಂತಕ್ಕಾಗುವಷ್ಟು, ನಮ್ಮ ಮನೆ ಬಳಕೆಗೆ ಆಗುವಷ್ಟಾದ್ರು ನಾವು ನ್ಯಾಚುರಲ್ ಆಗಿ ಕೋಳಿಗಳು ಸಾಕೊಂಡ್ರೆ ನಮ್ಮ ಆರೋಗ್ಯಕ್ಕೆ, ನಮ್ಮ ಮಕ್ಕಳಿಗೆ, ನಮ್ಮ ಮನೆಯವರಿಗೆ, ಹಿರಿಯವರಿಗೆ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆ ತುಂಬಾ ಆರೋಗ್ಯಕ್ಕೂ ಒಳ್ಳೇದಾಗುತ್ತೆ. ಆ ಮತ್ತೆ ಎಲ್ಲ ಹೊರಗಡೆ ಖರ್ಚು ಕಮ್ಮಿ ಆಗುತ್ತೆ ನಮ್ಗೆ. ಹೊರಗಡೆಯಿಂದ ಮಾಂಸ ತರದಲ್ಲಿ ಮತ್ತೆ ಈ ಫಾರಂ ಕೋಳಿ ತಿನ್ನೋದ್ರಿಂದ ಅದರಿಂದ ಆಗೋ ಎಫೆಕ್ಟ್ ಇಂದನೂ ತಪ್ಪಿಸ್ಕೋಬಹುದು ನಾವು.
ನೋಡಿ, ಉತ್ತಮವಾದಂತ
ಅವೆಲ್ಲ ಒಂಥರ ಸ್ಲೋ ಪಾಯ್ಸನ್ ತರ ಅಂತ ಹೇಳ್ತಾರೆ. ತಿಂತ ತಿಂತ ಅವು ಕೆಲವೊಂದು ಎಫೆಕ್ಟ್ ಬರ್ತವೆ ಅಂತಾರೆ. ಇವನ್ನೆಲ್ಲ ಲೆಕ್ಕ ಹಾಕೊಂಡಾಗ ನಾವು ಸಾಧ್ಯವಾದಷ್ಟು ಆ ಒಳ್ಳೆ ಒಳ್ಳೆ ಆಹಾರ ಆ, ಒಳ್ಳೆ ಆಹಾರನ ನಾವೇ ಮಾಡ್ಕೊಂಡಂಗೆ ಆಯ್ತದೆ.
ಒಳ್ಳೆ ಫುಡ್ ಅನ್ನ ತಿನ್ಬೋದು ನಾವು ಮನೆಯವರು.
ಆ ಎಲ್ಲಾರು ತಿನ್ಬೋದು, ಯಾವುದೇ ಭಯ ಇಲ್ದೇನೆ ತಿನ್ಬೋದು.
ಹಾ ನೋಡಿ, ಆ ಯಾವ ತರ
ಮುಖ್ಯವಾಗಿ ಈ- ಈಗ ಯಾವುದೇ ಆಹಾರ ತಿನ್ಬೇಕಾದ್ರೂ ಯೋಚನೆ ಮಾಡ್ಬೇಕಾಗದೆ, ಆ, ಯಾವ್ದು ಚೆನ್ನಾಗಿಲ್ಲ ಅಂತ.
ಭಯ ಯೋಚನೆ ಮಾಡ್ಬೇಕು, ಯಾವ್ದು ಚೆನ್ನಾಗಿದೆ, ಯಾವ್ದು ಕ್ವಾಲಿಟಿ ಆಗಿಲ್ಲ, ಕ್ವಾಲಿಟಿ ಇದೆ ಅಂತಕ್ಕಂಥದ್ದನ್ನ.
ಹ್ಮ್. ಇವಾದ್ರೆ ನಮ್ ನ್ಯಾಚುರಲ್ ಆಗಿ ಬೆಳೆಯೋದಕ್ಕೆ ನಮ್ ಕಣ್ಣೆದುರುಗಳ ನಮ್ಮ ನಾವೇ ಆರೈಕೆ ಮಾಡಿ ಸಾಕೋದ್ರಿಂದ ನಾವು ಆರಾಮಾಗಿ ನಮ್ಗೆ ತಿನ್ಬೋದು. ಮತ್ತೆ ಅದ್ರ ಜೊತೆಗೆ ನಮ್ಗೆ ಒಳ್ಳೆ ಆರೋಗ್ಯನೂ ಬರು ಬರುತ್ತೆ ಅಂತ ಅನ್ಕೊಂಡಿದ್ದೀನಿ.
ಓಕೆ ಸರ್, ನೀವ್ ಹೇಗ್ ಕೋಳಿ ಸಾಕಾಣಿಕೆ ಮಾಡಿದ್ದೀರಿ ನೋಡೋಣ ಬನ್ನಿ, ತೋರಿಸಿ ನಿಮ್ಮ ಕೋಳಿಗಳನ್ನ.
ನೋಡಿ ನಮ್ಮ ಕೋಳಿ ಕೋಳಿಗಳು ಯಾವ ರೀತಿ ಇದೆ ಅನ್ನೋದ ಒಂದ್ಸಾರಿ ನೋಡಿ. ಕೋಳಿಗಳೆಲ್ಲ ಯಾವ ರೀತಿ ಬರುತ್ತೆ ಅನ್ನೋದನ್ನ.